ಅವನು ಯಾರು ಅಂತ ಮನೆಯವರು ಇದ್ದಾರಲ್ಲ, ಸ್ವಲ್ಪ ಕನ್ಯೆಗಿನ್ನೆ ಕೊಡೋವಾಗ ಯೋಚನೆ ಮಾಡಿ. ಮದುವೆ ಆಗಿಲ್ಲ ಅಂದ್ರೆ ಒಂದು ಕಳಕಳಿಯ ಮನವಿ ಮಾಡಿಕೊಳ್ತೀನಿ ನಾನು. ಸಮಾಜ ಎಲ್ಲಿಂದ ಎಲ್ಲಿಗೂ ಹೋಗತ್ತೆ. ಬ್ರೇಕಲ್ಲಿ ಯಾರ್ದೋ ಮೆಸೇಜು, ಸಾರ್ ಹುಷಾರು ಸಾರ್, ದರ್ಶನ್ ಫ್ಯಾನ್ಸು ಸರ್ ಅಂತ. ಕತ್ತೆ ಬಾಲ ಕುದುರೆ ಜುಟ್ಟು, ಕತ್ತೆ ಬಾಲ ಕುದುರೆ ಜುಟ್ಟು. ಹೆದರ್ಕೊಂಡು ಜೀವನ ಮಾಡೋದಾಗಿದ್ರೆ ಈ ಮಾತನ್ನು ಹೇಳ್ತಾ ಇದ್ದೀನಿ. ನಾಳೆ ಯಾರ ಕೇಸ್ ಹಾಕತ್ತೀರಿ ಏನಾರು ಮಾಡ್ಕೊಂಡು ಹಾಳಾಗೋಗ್ರಿ. ಪ್ರಜ್ಞಾಪೂರ್ವಕವಾಗಿ ಹೇಳ್ತೀನಿ ನಾನು, ಇಲ್ಲೇ ಓಡಾಡ್ತಿರ್ತೀನಿ. ಯಾರು ಬಂದು ನಾನು ದರ್ಶನ್ ಅಭಿಮಾನಿ, ಡಿ ಬಾಸ್ ಅಭಿಮಾನಿ ಅಂದರೆ ಅಯ್ಯೋ ಪಾಪ ಎಲ್ಲಿ ಟ್ರೀಟ್ಮೆಂಟ್ ತಗೋತಾ ಇದ್ದೀರಿ ಅಂತ ಕೇಳೋಣ ಅನ್ಸುತ್ತೆ.
Flashback.
ನಮ್ಮ ಆಫೀಸಿನ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಯಾರೋ ಏನೋ ಮಾತಾಡಿದ್ರು ಅಂತ 1000 ಜನ ಬಂದಿದ್ರು ಇಲ್ಲಿ ಪ್ರತಿಭಟನೆಗೆ. ಅವ್ರ ಪೈಕಿ ಇಬ್ಬರು ಅರೆಸ್ಟ್ ಆಗಿದ್ದಾರೆ ಅಂತ ಸುದ್ದಿ ಇದೆ, ಈ ಮರ್ಡರ್ ಕೇಸಲ್ಲಿ ಇಬ್ಬರು ಅರೆಸ್ಟ್ ಆಗಿದ್ದಾರೆ ಅಂತ. ಎಲ್ಲ ಹಾಳು ಕೆರೆನ ಬಾವಿನ ನೋಡ್ಕೊಳ್ರಿ ಆ ಕಡೆ ಹೋಗಿ.